ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಒಂದು ಆಕ್ಸಿಡೆಂಟ್ ಆದಾಗ, ಅಂದ್ರೆ ಮೋಟಾರ್ ವಾಹನ ಅಪಘಾತ ನಡೆದಾಗ ವಿಮೆ ಇದೆ ಅನ್ನೋದು ನೆನಪಾಗುತ್ತೆ ಅಲ್ವಾ?
ಹೌದು, ಖಂಡಿತ.
ಆದ್ರೆ ಆಮೇಲೆ ಕ್ಲೇಮ್ ಮಾಡಕ್ ಹೋದಾಗ ಕೆಲವೊಮ್ಮೆ ವಿಮಾ ಕಂಪನಿಗಳು ಇಲ್ಲ, ನಾವು ಕೊಡೋಕ್ಕಾಗಲ್ಲ ಅಥವಾ ಪೂರ್ತಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹೌದು, ಇದು ಆಗಾಗ ಕೇಳಿಬರುವ ಸಮಸ್ಯೆ.
ಯಾಕೆ ಹಂಗೆ ಹೇಳ್ತಾರೆ? ಅದಕ್ಕೆ ಅವ್ರತ್ರ ಏನ್ ಕಾರಣಗಳಿರ್ತವೆ? ಏನ್ ಆಧಾರಗಳನ್ನ ಕೊಡ್ತಾರೆ? ಈ ಪ್ರತಿವಾದಗಳು ಅಂದ್ರೆ ಡಿಫೆನ್ಸಸ್ ಇದೆಯಲ್ಲ, ಇದ್ರ ಬಗ್ಗೆನೇ ಇವತ್ತು ನಾವು ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ನಮ್ಮತ್ರ ಕೆಲವು ಕೋರ್ಟ್ ತೀರ್ಪುಗಳು ಮತ್ತೆ ವಿಮಾ ಕಂಪನಿಗಳು ಸಾಮಾನ್ಯವಾಗಿ ಏನೆಲ್ಲ ವಾದಗಳನ್ನ ಮುಂದಿಡ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇದೆ.
ಸರಿ.
ಅದರ ಆಧಾರದ ಮೇಲೆ ಈ ಕ್ಲೇಮ್ ಪ್ರಾಸೆಸ್ಸಲ್ಲಿ ಏನೇನು ಅಡಚಣೆಗಳು ಬರ್ಬೋದು, ಅದರ ಹಿಂದಿನ ಲೀಗಲ್ ಪಾಯಿಂಟ್ಸ್ ಏನು ಅನ್ನೋದನ್ನ ಸ್ವಲ್ಪ ಸರಳವಾಗಿ ಮಾತಾಡೋಣ.
ಒಳ್ಳೇದು. ಅಂದ್ರೆ ಈ ಚರ್ಚೆಯಿಂದ ವಿಮಾ ಕಂಪನಿಗಳು ಏನನ್ನ ಸೀರಿಯಸ್ ಆಗಿ ತಗೋತವೆ, ಒಂದು ಕ್ಲೇಮ್ ಪಾಸ್ ಆಗ್ಬೇಕಾದ್ರೆ ಯಾವ ಡಾಕ್ಯುಮೆಂಟ್ಸ್ ಮುಖ್ಯ, ರೂಲ್ಸ್ ಪಾಲನೆ ಎಷ್ಟು ಇಂಪಾರ್ಟೆಂಟ್ ಅನ್ನೋ ಒಂದು ಸ್ಪಷ್ಟ ಚಿತ್ರಣ ಸಿಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ವಾ?
ಹೌದು, ಖಂಡಿತವಾಗಿಯೂ.
ಇಂತಹ ಸನ್ನಿವೇಶ ಎದುರಿಸೋರಿಗೆ ಇದು ಹೆಲ್ಪ್ ಆಗ್ಬೋದು. ಹಾಗಿದ್ರೆ ಶುರು ಮಾಡೋಣ. ಮೊದಲನೇ ಸಾಮಾನ್ಯ ಪ್ರತಿವಾದ, ಅದರಿಂದ ಶುರು ಮಾಡೋಣ.
ಆಗಬಹುದು. ಮೊದಲನೇದಾಗಿ, ಅಂದ್ರೆ ತುಂಬಾ ಕಾಮನ್ ಆಗಿ ಬರೋದು, ಅಪಘಾತ ಆದ್ಮೇಲೆ ಗಾಡಿಗೆ ಇನ್ಶೂರೆನ್ಸ್ ಇತ್ತು ಅಂತ ತೋರ್ಸೋಕೆ ಬರೀ RTO ಆಫೀಸಿಂದ ತಂದಿರೋ ಒಂದು ಎಕ್ಸ್ಟ್ರಾಕ್ಟ್, ಅಂದ್ರೆ ವಾಹನ ನೋಂದಣಿ ಸಾರ, ಅದನ್ನಷ್ಟೇ ಕೊಟ್ರೆ ವಿಮಾ ಕಂಪನಿ ಒಪ್ಪದೇ ಇರಬಹುದು.
ಹೌದಾ? ಅದು ಗೌರ್ಮೆಂಟ್ ಡಾಕ್ಯುಮೆಂಟ್ ಅಲ್ವಾ? RTO extract ಯಾಕೆ ಸಾಕಾಗಲ್ಲ?
ಗೌರ್ಮೆಂಟ್ ಡಾಕ್ಯುಮೆಂಟ್ ಅನ್ನೋದು ನಿಜ. ಆದ್ರೆ ಅದು ವಿಮೆ ಇತ್ತು ಅನ್ನೋದಕ್ಕೆ ಒಂದು ಸೂಚನೆ ಅಷ್ಟೇ. ಅದೇ ಫೈನಲ್ ಪ್ರೂಫ್ ಅಲ್ಲ. ಕೆಲವೊಮ್ಮೆ ಅದ್ರದಿರೋ ಇನ್ಫಾರ್ಮೇಶನು ಹಳೇದಾಗಿರಬಹುದು ಅಥವಾ ತಪ್ಪಾಗಿರ್ಬೋದು ಏನೋ.
ಓ, ಸರಿ ಸರಿ.
ಹಾಗಾಗಿ ಇನ್ಶೂರೆನ್ಸ್ ಕಂಪನಿಗೆ ಡೌಟ್ ಬಂದ್ರೆ ನಿಜವಾಗ್ಲೂ ಆ ಡೇಟಲ್ಲಿ ನಮ್ಮ ಪಾಲಿಸಿ ಆಕ್ಟಿವ್ ಇತ್ತಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಅವ್ರು ಬೇಕಾದ್ರೆ ತಮ್ಮದೇ ಇನ್ವೆಸ್ಟಿಗೇಟರ್ನ ನೇಮಿಸ್ಬೋದು. ಇಲ್ಲಾಂದ್ರೆ ಪಾಲಿಸಿ ಡಾಕ್ಯುಮೆಂಟ್ ಕೊಡಿ ಅಂತ ಇನ್ಶೋರ್ಡ್ ವ್ಯಕ್ತಿಗೆ, ಅಂದ್ರೆ ವಿಮೆದಾರರಿಗೆ ನೋಟಿಸ್ ಕಳಿಸ್ಬೋದು, ಲೀಗಲ್ ನೋಟಿಸ್. ಅದು CPC ಅಂದ್ರೆ ಸಿವಿಲ್ ಪ್ರೊಸೀಜರ್ ಕೋಡ್ ಆರ್ಡರ್ 12 ಅಂತ ಇದೆ, ಅದರ ಕೆಳಗೆ ಕೇಳ್ಬೋದು.
ಒಂದು ವೇಳೆ ಆ ವಿಮೆ ಮಾಡಿಸಿದವರು ನೋಟಿಸ್ಗೆ ರೆಸ್ಪಾಂಡ್ ಮಾಡಲಿಲ್ಲ ಅಂದ್ರೆ, ಅಥವಾ ಡಾಕ್ಯುಮೆಂಟ್ಸ್ ಕೊಡ್ಲಿಲ್ಲ ಅಂದ್ರೆ?
ಆಗ ಆ ಸಂದರ್ಭದಲ್ಲಿ ವಿಮಾ ಕಂಪನಿ, ನೋಡಿ, ನಮ್ಮ ಹತ್ರ ಈ ಪಾಲಿಸಿ ಇತ್ತು ಅನ್ನೋದಕ್ಕೆ ಬೇರೆ ಯಾವ ಆಧಾರನೂ ಇಲ್ಲ, ಅವ್ರು ಕೊಡ್ತಾ ಇಲ್ಲ ಅಂತ ವಾದ ಮಾಡಿ ಆ ಕ್ಲೇಮ್ನ ಹೊಣೆಗಾರಿಕೆಯನ್ನ ನಿರಾಕರಿಸ್ಬೋದು.
ಓ, ಇದು ಮುಖ್ಯವಾದ ಪಾಯಿಂಟ್.
ಹೌದು. ಇದಕ್ಕೆ ಸಂಬಂಧಪಟ್ಟ ಹಾಗೆ Oriental Fire versus Doctor C.R. Purohit ಅಂತ ಒಂದು ಕೇಸು, ಇನ್ನೊಂದು New India Assurance versus Roshan Magdum ಅಂತ. ಈ ಕೇಸುಗಳಲ್ಲಿ ಕೋರ್ಟ್ ಇದೇ ತರಹದ ಅಭಿಪ್ರಾಯ ಹೇಳಿದೆ. ಇನ್ನೊಂದು ವಿಷಯ ಅಂದ್ರೆ ಇಂಡಿಯನ್ ಎವಿಡೆನ್ಸ್ ಆಕ್ಟ್, ಅದರ ಸೆಕ್ಷನ್ 74 ಪ್ರಕಾರ ಆರ್ಟಿಒ ದಾಖಲೆ ಪಬ್ಲಿಕ್ ಡಾಕ್ಯುಮೆಂಟ್ ಹೌದು. ಆದ್ರೆ ಅದೇ ಆಕ್ಟ್ನ ಸೆಕ್ಷನ್ 114 ಏನ್ ಹೇಳುತ್ತೆ ಅಂದ್ರೆ ಅದರಲ್ಲಿರೋ ಮಾಹಿತಿಯನ್ನ ಬೇರೆ ಸಾಕ್ಷ್ಯಗಳಿಂದ ಪ್ರಶ್ನಿಸಬಹುದು ಅಂತ. ಯುನೈಟೆಡ್ ಇಂಡಿಯಾ ವರ್ಸಸ್ ಝವೇರ್ಬೆನ್ ಕೇಸಲ್ಲಿ ಇದನ್ನ ಹೇಳಿದ್ದಾರೆ.
ಹಾಗಾದ್ರೆ ನೆನ್ಪಿಡ್ಬೇಕಾದ ವಿಷಯ ಏನು ಅಂದ್ರೆ, ಆರ್ಟಿಒ ಪೇಪರ್ ಅನ್ನೋದು ಜಸ್ಟ್ ಒಂದು ಕ್ಲೂ ಇದ್ದಾಗೆ, ಅದೇ ಫೈನಲ್ ಅಲ್ಲ. ಕಂಪನಿ ಕೇಳಿದ್ರೆ ಪಾಲಿಸಿ ಇತ್ತು ಅನ್ನೋದನ್ನ ಬೇರೆ ರೀತಿ, ಅಂದ್ರೆ ಪಾಲಿಸಿ ಕಾಪಿ ತೋರಿಸಿಯೋ ಅಥವಾ ಬೇರೆ ಏನಾದ್ರೂ ಮಾಡಿ ಪ್ರೂವ್ ಮಾಡ್ಬೇಕಾಗ್ಬೋದು.
ನಿಖರವಾಗಿ. ಮೋಟಾರ್ ವಾಹನ ಕಾಯ್ದೆ ಇದೆಯಲ್ಲ, ಅದರ ಸೆಕ್ಷನ್ 152, 160 ಕೂಡ ವಿಮೆ ಬಗ್ಗೆ ಮಾಹಿತಿ ಕೊಡೋ ಜವಾಬ್ದಾರಿಯನ್ನ ವಿಮೆದಾರರ ಮೇಲೇನೆ ಹಾಕುತ್ತೆ. ಅವರು ಸಹಕಾರ ಕೊಡ್ಲಿಲ್ಲ ಅಂದ್ರೆ ಅದು ಕಂಪನಿಗೆ ಒಂದು ಡಿಫೆನ್ಸ್ ತಗೊಳ್ಳೋಕೆ ಅನುಕೂಲ ಆಗುತ್ತೆ.
ಆ ಹೋಲ್ಕೆ ಚೆನ್ನಾಗಿತ್ತು. ಆರ್ಟಿಒ ಸಾರ್ ಅನ್ನೋದು ಪೋಸ್ಟರ್ ಇದ್ದಾಗೆ, ಪಾಲಿಸಿ ಡಾಕ್ಯುಮೆಂಟ್ ಪೂರ್ತಿ ಸಿನಿಮಾ ಇದ್ದಾಗೆ ಅಂತ.
<laughs> ಹೌದು.
ಸರಿ, ಈಗ ಡಾಕ್ಯುಮೆಂಟ್ಸ್ ಇಂಪಾರ್ಟೆನ್ಸ್ ಗೊತ್ತಾಯ್ತು. ಈಗ ಡ್ರೈವರ್ ಕಡೆ ಬರೋಣ. ಡ್ರೈವರ್ ಹತ್ರ ಲೈಸೆನ್ಸ್ ಇಲ್ಲದಿರೋದು ಅಥವಾ ಫೇಕ್ ಲೈಸೆನ್ಸ್ ಇಟ್ಕೊಂಡಿರೋದು ಇನ್ನು ಕೂಡ ಬಹಳ ಕಾಮನ್ ಆಗಿ ಕೇಳಿಬರೋದಲ್ವಾ?
ಹೌದು. ಇದು ಬಹುಶಃ ಅತಿ ಸಾಮಾನ್ಯವಾದ ಮತ್ತೆ ತುಂಬಾ ಗಂಭೀರವಾದ ಪ್ರತಿವಾದಗಳಲ್ಲಿ ಒಂದು. ಯಾಕಂದ್ರೆ ಪ್ರತಿಯೊಂದು ಮೋಟಾರ್ ವಿಮಾ ಪಾಲಿಸಿಯಲ್ಲೂ ಒಂದು ಬೇಸಿಕ್ ಕಂಡೀಷನ್ ಇರುತ್ತೆ, ಗಾಡಿ ಓಡಿಸೋ ವ್ಯಕ್ತಿ ಹತ್ರ ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇರ್ಲೇಬೇಕು ಅಂತ. ಸೊ ಆಕ್ಸಿಡೆಂಟ್ ಆದ ತಕ್ಷಣ ಇನ್ಶೂರೆನ್ಸ್ ಕಂಪನಿ ಮೊದಲು ಚೆಕ್ ಮಾಡೋದೇ ಇದನ್ನ. ಅವ್ರೇನ್ ಮಾಡ್ತಾರೆ, ಡ್ರೈವರ್ಗೂ ಮತ್ತೆ ಗಾಡಿ ಓನರ್ಗೂ ನೋಟಿಸ್ ಕೊಡ್ತಾರೆ, ಲೈಸೆನ್ಸ್ ಕೊಡಿ ಅಂತ.
ಆ ಲೈಸೆನ್ಸ್ ಇಲ್ಲ ಅಥವಾ ಅದು ನಕಲಿ ಅಂತ ಅವ್ರಿಗೆ ಹೇಗ್ ಗೊತ್ತಾಗುತ್ತೆ? ಅದಕ್ಕೆ ಸಾಕ್ಷ್ಯ ಏನು?
ಇದಕ್ಕೆ ಮುಖ್ಯವಾಗಿ ಪೊಲೀಸ್ ರೆಕಾರ್ಡ್ಸ್, ಅಂದ್ರೆ ಎಫ್ಐಆರ್, ಮಹಜರ್, ಆಮೇಲೆ ಚಾರ್ಜ್ ಶೀಟ್ ಹಾಕ್ತಾರಲ್ಲ.
ಹೌದು.
ಅದರಲ್ಲಿ ಡ್ರೈವರ್ ಲೈಸೆನ್ಸ್ ಡೀಟೇಲ್ಸ್ ಇರುತ್ತೆ, ಇಲ್ಲ ಅಂದ್ರೆ ಲೈಸೆನ್ಸ್ ಇರ್ಲಿಲ್ಲ ಅಂತ ಮೆನ್ಷನ್ ಆಗಿರುತ್ತೆ. ಕೆಲವೊಮ್ಮೆ ವಿಮಾ ಕಂಪನಿಗಳು ನೇರವಾಗಿ ಆರ್ಟಿಒ ಆಫೀಸ್ಗೆ ಲೆಟರ್ ಬರೆದು ವೆರಿಫೈ ಮಾಡ್ತಾರೆ, ಈ ಲೈಸೆನ್ಸ್ ನಂಬರ್ ನಿಮ್ಮಲ್ಲಿ ಇಶ್ಯೂ ಆಗಿದೆಯಾ, ಇದು ಅಸಲೀನಾ ಅಂತ. ಆರ್ಟಿಒದಿಂದ ಇಲ್ಲ, ಈ ನಂಬರ್ ನಾವು ಕೊಟ್ಟಿಲ್ಲ ಅಥವಾ ಇದು ಫೇಕ್ ಅಂತ ರಿಪೋರ್ಟ್ ಬಂದ್ರೆ ಅದು ಬಹಳ ಸ್ಟ್ರಾಂಗ್ ಎವಿಡೆನ್ಸ್ ಆಗತ್ತೆ. ಜೊತೆಗೆ ಅವರು ಕಳಿಸಿದ ನೋಟಿಸ್ ಮತ್ತೆ ಅದನ್ನ ಕಳಿಸಿದ್ದಕ್ಕೆ ಪ್ರೂಫ್, ಅಂದ್ರೆ ರಿಜಿಸ್ಟರ್ಡ್ ಪೋಸ್ಟ್ ಅಕ್ನಾಲೆಜ್ಮೆಂಟ್ ಡ್ಯೂ ಇರುತ್ತಲ್ಲ, ಅಥವಾ ಪೋಸ್ಟಲ್ ಟ್ರ್ಯಾಕಿಂಗ್ ರಿಪೋರ್ಟ್, ಇದೆಲ್ಲ ಇಂಪಾರ್ಟೆಂಟ್ ಆಗತ್ತೆ.
ಹ್ಮ್ ಹ್ಮ್ ಒಂದ್ಸಲ ಅದು ಫೇಕ್ ಅಂತ ಪ್ರೂವ್ ಆದ್ರೆ ಕಂಪನಿ ಪೂರ್ತಿಯಾಗಿ ಜವಾಬ್ದಾರಿಯಿಂದ ತಪ್ಪಿಸ್ಕೋಬೋದಾ?
ಸಾಮಾನ್ಯವಾಗಿ ಹೌದು. ಒಂದು ಕೇಸ್ ಇತ್ತು, ಭೂಪ್ ಸಿಂಗ್ ವರ್ಸಸ್ ಪುರನ್ ಚಂದ್ ಅಂತ. ಅದರಲ್ಲಿ ಆರ್ಟಿ ಆಫೀಸರ್ನೇ ಕೋರ್ಟ್ಗೆ ಬಂದು ಈ ಲೈಸೆನ್ಸ್ ನಮ್ಮ ಆಫೀಸಿಂದ ಕೊಟ್ಟಿದ್ದಲ್ಲ ಅಂತ ಹೇಳಿದ್ರು. ಆಗ ಕಂಪನಿಗೆ ವಿನಾಯಿತಿ ಸಿಕ್ತು. ಇನ್ನೊಂದು ಕೇಸು ಸರ್ದಾರ್ ವರ್ಸೆಸ್ ಸುಶೀಲ್ ಕುಮಾರ್. ಅಲ್ಲಿ ಓನರ್ ಇದ್ರಲ್ಲ, ಅವರು ಡ್ರೈವರ್ಗೆ ಗಾಡಿ ಕೊಡೋ ಮುಂಚೆ ಲೈಸೆನ್ಸ್ ಚೆಕ್ ಮಾಡಿದ್ದೆ ಅಂತ ಪ್ರೂವ್ ಮಾಡಕ್ಕೆ ಆಗ್ಲಿಲ್ಲ. ಅದಕ್ಕೆ ಕಂಪನಿಗೆ ಹೊಣೆ ಇಲ್ಲ ಅಂದ್ರು. ಆದ್ರೆ ಇಲ್ಲೊಂದ್ ಸೂಕ್ಷ್ಮ ವ್ಯತ್ಯಾಸ ಇದೆ. ಅದನ್ನ ಸುಪ್ರೀಂ ಕೋರ್ಟ್ ಒಂದು ಕೇಸಲ್ಲಿ ಕ್ಲಾರಿಫೈ ಮಾಡಿದೆ.
ಏನದು? ಯಾವ ಕೇಸು?
ಆ ಕೇಸ್ ಹೆಸರು ರಾಮಚಂದ್ರ ಸಿಂಗ್ ವರ್ಸಸ್ ರಾಜಾರಾಮ್. ಅದರಲ್ಲಿ ಕೋರ್ಟ್ ಏನ್ ಹೇಳಿದೆ ಅಂದ್ರೆ, ಬರೀ ಲೈಸೆನ್ಸ್ ಫೇಕ್ ಅಂತ ಇನ್ಶೂರೆನ್ಸ್ ಕಂಪನಿ ಪ್ರೂವ್ ಮಾಡಿದ್ರೆ ಸಾಕಾಗಲ್ಲ. ಮತ್ತೆ ಆ ಲೈಸೆನ್ಸ್ ಫೇಕ್ ಅನ್ನೋದು ಗಾಡಿಯ ಓನರ್ಗೆ ಗೊತ್ತಿತ್ತು, ಗೊತ್ತಿದ್ದು ಕೂಡ ಅವರ ಡ್ರೈವರ್ಗೆ ಗಾಡಿ ಓಡಿಸಕ್ಕೆ ಪರ್ಮಿಷನ್ ಕೊಟ್ಟಿದ್ರು ಅನ್ನೋದನ್ನು ಕೂಡ ವಿಮಾ ಕಂಪನಿ ಪ್ರೂವ್ ಮಾಡಬೇಕು.
ಓ, ಇದು ತುಂಬಾ ಮುಖ್ಯವಾದ ವ್ಯತ್ಯಾಸ.
ಹೌದು. ಆಗ ಮಾತ್ರ ಕಂಪನಿ ಪೂರ್ತಿಯಾಗಿ ಹೊಣೆಯಿಂದ ತಪ್ಪಿಸ್ಕೋಬಹುದು. ಓನರ್ಗೆ ಗೊತ್ತೇ ಇರ್ಲಿಲ್ಲ ಅಥವಾ ಅವರು ತಮ್ಮ ಕಡೆಯಿಂದ ಲೈಸೆನ್ಸ್ ಚೆಕ್ ಮಾಡಿದ್ರು, ಆದ್ರೆ ಅದು ಫೇಕ್ ಅಂತ ಕಂಡುಹಿಡಿಯೋಕಾಗ್ಲಿಲ್ಲ ಅಂದ್ರೆ ಆಗ ಕಂಪನಿ ಹೊಣೆ ಆಗ್ಬೇಕಾಗ್ಬೋದು. ರಮೇಶ್ ವರ್ಸಸ್ ಸುಭಾಷ್ ಅನ್ನೋ ಕೇಸ್ನಲ್ಲೂ ಇದೇ ತೀರ್ಪು ಬಂದಿದೆ. ಫೇಕ್ ಅಂತ ಪ್ರೂವ್ ಆದ್ರೂ ಓನರ್ಗೆ ಗೊತ್ತಿತ್ತು ಅಂತ ಪ್ರೂವ್ ಆಗ್ಲಿಲ್ಲ ಅಂದ್ರೆ ಕಂಪನಿ ಲಯಬಲ್ ಆಗತ್ತೆ.
ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಅಂದ್ರೆ ಡ್ರೈವರ್ ಜೊತೆ ಓನರ್ನ ಜವಾಬ್ದಾರಿ, ಅವರ ನಾಲೆಜ್ ಕೂಡ ಇಲ್ಲಿ ಕೌಂಟ್ ಆಗತ್ತೆ. ಸರಿ, ಈಗ ಒಂದು ವೇಳೆ ವಿಮಾ ಪಾಲಿಸಿ ಪೇಪರ್ ಇದೆಯಲ್ಲ, ಅದೇ ನಕಲಿಯಾಗಿದ್ರೆ, ಪಾಲಿಸಿನೇ ಫೇಕ್ ಇದ್ರೆ ಏನ್ ಕತೆ?
ಇದು ಇನ್ನೊಂದು ಬಹಳ ಸೀರಿಯಸ್ ಆದ ಪರಿಸ್ಥಿತಿ. ಕೆಲವೊಮ್ಮೆ ಏನಾಗತ್ತೆ, ಆಕ್ಸಿಡೆಂಟ್ ಆದ ಗಾಡಿಗೆ ಅಂತ ತೋರ್ಸೋ ಪಾಲಿಸಿ ಡಾಕ್ಯುಮೆಂಟ್ ಇದೆಯಲ್ಲ, ಅದೇ ಫೇಕ್ ಆಗಿರುತ್ತೆ.
ಅದನ್ನ ಕಂಪನಿಗಳು ಹೇಗೆ ಕಂಡುಹಿಡಿಯುತ್ತಾರೆ?
ಕೆಲವು ವಿಧಾನಗಳಿವೆ. ಉದಾಹರಣೆಗೆ ಅವರ ಅಫಿಷಿಯಲ್ ಪಾಲಿಸಿ ನಂಬರ್ಗಳು ಒಂದು ಫಾರ್ಮ್ಯಾಟಲ್ಲಿರುತ್ತೆ, ಇಷ್ಟಿಷ್ಟೇ ಡಿಜಿಟ್ಸ್ ಅಂತ. ಈ ಫೇಕ್ ಪಾಲಿಸಿಯಲ್ಲಿ ನಂಬರ್ ಬೇರೆ ತರ ಇರ್ಬೋದು, ಡಿಜಿಟ್ಸ್ ಕಡಿಮೆ ಇರ್ಬೋದು.
ಹ್ಮ್ ಹ್ಮ್
ಪ್ರೀಮಿಯಂ ಅಮೌಂಟಲ್ಲಿ ತುಂಬಾ ವ್ಯತ್ಯಾಸ ಇರ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಕಂಪನಿಯ ಪ್ರೀಮಿಯಂ ರಿಜಿಸ್ಟರ್ ಅಂತ ಇರುತ್ತಲ್ಲ, ಅದಲ್ಲಿ ಚೆಕ್ ಮಾಡಿದಾಗ ಆ ಪಾಲಿಸಿ ನಂಬರ್ ಅಥವಾ ಆ ಗಾಡಿ ನಂಬರ್ಗೆ ಯಾವ ಎಂಟ್ರಿನೂ ಇರೋದಿಲ್ಲ. ಕೆಲವೊಮ್ಮೆ RTO ರೆಕಾರ್ಡ್ಸ್ನಲ್ಲೂ ಇನ್ಶೂರೆನ್ಸ್ ಡೀಟೇಲ್ಸ್ ಇರೋದಿಲ್ಲ. ಇಂಥ ಟೈಮಲ್ಲಿ ಅವರು ಇದು ನಮ್ಮ ಪಾಲಿಸಿನೇ ಅಲ್ಲ, ಇದು ಫೇಕ್ ಅಂತ ವಾದ ಮಾಡ್ತಾರೆ. ಅಷ್ಟೇ ಅಲ್ಲ, ಇದು ಫ್ರಾಡ್ ಕೇಸ್ ಅಂತ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡ್ಬೋದು.
ಇಲ್ಲಿ ಅವರ ಮೇನ್ ಆರ್ಗ್ಯುಮೆಂಟ್ ನಮಗೂ ಈ ವ್ಯಕ್ತಿಗೂ ಮಧ್ಯೆ ಕಾಂಟ್ರಾಕ್ಟ್ ಆಫ್ ಇನ್ಶೂರೆನ್ಸ್, ಅಂದ್ರೆ ವಿಮಾ ಒಪ್ಪಂದನೇ ಆಗಿಲ್ಲ, ಸೊ ನಮಗೆ ಯಾವ ಜವಾಬ್ದಾರಿನೂ ಇಲ್ಲ ಅಂತ ಇರುತ್ತಾ?
ಸರಿಯಾಗಿ ಹೇಳಿದ್ರಿ. ವಿಮಾ ಕರಾರೇ ಶೂನ್ಯ, ಅಂದ್ರೆ ವಾಯ್ಡ್ ಅಬ್ ಇನಿಷಿಯೋ ಅಂತ ಅವರ ವಾದ. ಇದಕ್ಕೆ ಪ್ರೂಫ್ ಆಗಿ ಅವರು ತಮ್ಮ original policy format, premium register copy, police complaint copy, RTO extract ಇದೆಲ್ಲವನ್ನ ಕೋರ್ಟ್ಗೆ ಕೊಡ್ಬೋದು.
ಇಂಥ ಕೇಸ್ಗಳಲ್ಲಿ ಕೋರ್ಟ್ ತೀರ್ಪು ಹೇಗಿರುತ್ತೆ?
ಒಂದು ಡಾರಿಲಿಯನ್ ಪಾಸಾ ಅನ್ನೋ ಕೇಸಿತ್ತು. ಅದರಲ್ಲಿ ಪಾಲಿಸಿ ಫೇಕ್ ಅಂತ ಗೊತ್ತಾದ್ರೂ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಮೇಲೆ ಮೊದಲು ಪೇ ಮಾಡಿ, ಆಮೇಲೆ ಓನರ್ ಹತ್ರ ರಿಕವರ್ ಮಾಡ್ಕೊಳ್ಳಿ ಅಂತ ಕಂಪನಿಗೆ ಹೇಳಿದ್ರು.
ಆದ್ರೆ?
ಆದ್ರೆ ಆಮೇಲೆ ಬಂದ ಅನಿಲ್ ಕುಮಾರ್ ತುಲಿ ಮತ್ತೆ ಭಾರತಿ ಆಕ್ಸಾ ಕೇಸುಗಳಲ್ಲಿ ಸುಪ್ರೀಂ ಕೋರ್ಟ್ ತುಂಬಾ ಸ್ಪಷ್ಟವಾಗಿ ಹೇಳಿದೆ, ಯಾವಾಗ ವ್ಯಾಲಿಡ್ ಇನ್ಶೂರೆನ್ಸ್ ಕಾಂಟ್ರಾಕ್ಟೇ ಇಲ್ವೋ ಆಗ ಇನ್ಶೂರೆನ್ಸ್ ಕಂಪನಿ ಮೇಲೆ ಯಾವ ಲಯಬಿಲಿಟಿನೂ ಹಾಕೋಕ್ ಆಗಲ್ಲ ಅಂತ.
ಹಾಗಾದ್ರೆ ಫೇಕ್ ಪಾಲಿಸಿ ವಿಷಯದಲ್ಲಿ ಕಂಪನಿಗೆ ಸಾಮಾನ್ಯವಾಗಿ ಪೂರ್ತಿ ವಿನಾಯಿತಿ ಸಿಗುತ್ತೆ. ಇದು ಕ್ಲಿಯರ್ ಆಯ್ತು. ಈಗ ನೆಕ್ಸ್ಟ್ ಪ್ರತಿವಾದಕ್ಕೆ ಬರೋಣ. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂದಿದ್ನಲ್ಲ, ಪಾಲಿಸಿ ಕೊಟ್ಟಿದ್ದಾರೆ, ಆದರೆ ಪ್ರೀಮಿಯಂಗೆ ಅಂತ ಕೊಟ್ಟ ಚೆಕ್ ಬೌನ್ಸ್ ಆಗಿದೆ. ಆಗ ಪಾಲಿಸಿ ವ್ಯಾಲಿಡ್ ಇರುತ್ತಾ?
ಹೌದು, ಇದು ಸ್ವಲ್ಪ ಕಾಂಪ್ಲೆಕ್ಸ್ ಆದ್ರೂ ಆಗಾಗ ನಡೆಯೋ ಸನ್ನಿವೇಶ. ಇನ್ಶೂರೆನ್ಸ್ ಕಂಪನಿಗಳು ಪ್ರೀಮಿಯಂ ಅನ್ನ ಚೆಕ್ ಮೂಲಕ ತಗೊಂಡು ಪಾಲಿಸಿ ಕೊಡ್ತಾರೆ. ಆದ್ರೆ ಆ ಪಾಲಿಸಿ ಮೇಲೆ ಅಥವಾ ರಸೀದಿ ಮೇಲೆ "subject to realisation of cheque" ಅಂತ.
ಚೆಕ್ ಸಾಕ್ಷಾತ್ಕಾರಕ್ಕೆ ಒಳಪಟ್ಟು ಅಂತ.
ಹೌದು, ಅದೇ. ಆ ಥರ ಒಂದು ಕಂಡೀಷನ್ ಹಾಕಿರ್ತಾರೆ. ಅಂದ್ರೆ ನೀವು ಕೊಟ್ಟ ಚೆಕ್ ಬ್ಯಾಂಕಲ್ಲಿ ಪಾಸ್ ಆದ್ರೆ ಮಾತ್ರ ಆ ಪಾಲಿಸಿ ವ್ಯಾಲಿಡ್ ಅಂತ ಅರ್ಥ.
ಒಂದು ವೇಳೆ ಪಾಸಾಗ್ಲಿಲ್ಲ ಅಂದ್ರೆ, ಬೌನ್ಸ್ ಆದ್ರೆ?
ಚೆಕ್ ಬೌನ್ಸ್ ಆದ ತಕ್ಷಣ ಕಂಪನಿ ಏನ್ ಮಾಡ್ಬೇಕು ಅಂದ್ರೆ, Insurance Act section 64VB ಅಂತ ಇದೆ.
ಅಂದ್ರೆ ಪ್ರೀಮಿಯಂ ತಗೊಳ್ದೆ ರಿಸ್ಕ್ ಕವರ್ ಮಾಡೋ ಹಾಗಿಲ್ಲ ಅನ್ನೋ ರೂಲ್.
ಎಕ್ಸಾಕ್ಟ್ಲಿ. ಆ ರೂಲ್ ಪ್ರಕಾರ ಆ ಪಾಲಿಸಿಯನ್ನ ತಕ್ಷಣ ಕ್ಯಾನ್ಸಲ್ ಮಾಡಬೇಕು. ಬರೀ ಕ್ಯಾನ್ಸಲ್ ಮಾಡಿದ್ರೆ ಸಾಲ್ದು, ಆ ಕ್ಯಾನ್ಸಲ್ ಮಾಡಿರೋ ವಿಷಯವನ್ನ ರೈಟಿಂಗಲ್ಲಿ ನೋಟಿಸ್ ಮೂಲಕ ಇನ್ಶೂರ್ಡ್ ವ್ಯಕ್ತಿಗೆ ಮತ್ತೆ ಸಂಬಂಧಪಟ್ಟ RTO ಆಫೀಸ್ಗೆ ತಿಳಿಸ್ಬೇಕು. ಇಲ್ಲಿ ತುಂಬಾ ಕ್ರಿಟಿಕಲ್ ಪಾಯಿಂಟ್ ಏನಂದ್ರೆ, ಈ ಕ್ಯಾನ್ಸಲೇಷನ್ ಪ್ರೋಸೆಸ್, ಅಂದ್ರೆ ನೋಟಿಸ್ ಕಳ್ಸೋದು, ಅದು ತಲುಪೋದು, ಇದೆಲ್ಲ ಆಕ್ಸಿಡೆಂಟ್ ಆಗೋಕ್ಕಿಂತ ಮುಂಚೆನೇ ಕಂಪ್ಲೀಟ್ ಆಗಿರ್ಬೇಕು.
ಏನು? ಓ, ಅಂದ್ರೆ ಚೆಕ್ ಬೌನ್ಸ್ ಆದ ದಿನವೇ ಪಾಲಿಸಿ ಕ್ಯಾನ್ಸಲ್ ಆಗಲ್ಲ. ಕಂಪನಿ ಪ್ರಾಪರಾಗಿ ನೋಟಿಸ್ ಕಳಿಸಿ ಅದು ಆಕ್ಸಿಡೆಂಟ್ಗಿಂತ ಮುಂಚೆ ವಿಮೆದಾರರಿಗೆ ತಲುಪಿದ್ರೆ ಮಾತ್ರ ಕ್ಯಾನ್ಸಲೇಷನ್ ವ್ಯಾಲಿಡ್. ಇದು ಬಹಳ ಇಂಪಾರ್ಟೆಂಟ್.
ಖಂಡಿತ. ಇದಕ್ಕೆ ಪ್ರೂಫ್ ಆಗಿ ಕಂಪನಿ ಏನೇನ್ ಕೊಡ್ಬೇಕು ಅಂದ್ರೆ, ಕ್ಯಾನ್ಸಲೇಷನ್ ನೋಟಿಸ್ ಕಾಪಿ, ಅದನ್ನ ರಿಜಿಸ್ಟರ್ಡ್ ಪೋಸ್ಟಲ್ಲಿ ಕಳಿಸಿರೋ ರಸೀದಿ RPAD slip, postal tracking report delivery ಆಗಿದೆ ಅಂತ ತೋರ್ಸೋಕೆ, ಚೆಕ್ ಬೌನ್ಸ್ ಆಗಿದೆ ಅಂತ ಬ್ಯಾಂಕಿಂದ ಬಂದಿರೋ ಮೆಮೊ ಅಥವಾ ಲೆಟರ್, ಮತ್ತೆ ತಮ್ಮ ಪ್ರೀಮಿಯಂ ರಿಜಿಸ್ಟರಲ್ಲಿ ಈ ಕ್ಯಾನ್ಸಲೇಷನ್ ಅನ್ನ ಎಂಟ್ರಿ ಮಾಡಿರೋದನ್ನ ತೋರಿಸ್ಬೇಕು.
ಹ್ಮ್ ಹ್ಮ್
ಕೆಲವು ಕೇಸ್ಗಳಿವೆ, New India versus Kashinath, Subhash versus National. ಇವುಗಳಲ್ಲಿ ಆಕ್ಸಿಡೆಂಟ್ಗಿಂತ ಮುಂಚೆನೇ ಪಾಲಿಸಿ ಕರೆಕ್ಟಾಗಿ ಕ್ಯಾನ್ಸಲ್ ಆಗಿದ್ರಿಂದ ಕಂಪನಿಗೆ ಹೊಣೆ ಇಲ್ಲ ಅಂತ ತೀರ್ಪು ಬಂತು.
ಆದ್ರೆ ನೋಟಿಸ್ ಸರಿ ಹೋಗಿಲ್ಲ ಅಂದ್ರೆ?
ಹೌದು, ನೋಟಿಸ್ ಸರಿಯಾಗಿ ಡೆಲಿವರ್ ಆಗಿಲ್ಲ, ಅಡ್ರೆಸ್ ತಪ್ಪಿತ್ತು ಅಥವಾ ನೋಟಿಸ್ ಹೋಗಿ ತಲುಪೋ ಮುಂಚೆನೇ ಆಕ್ಸಿಡೆಂಟ್ ಆಗೋಯ್ತು ಅಂದ್ರೆ ಆಗ ಕಂಪನಿ ಹೊಣೆ ಆಗತ್ತೆ. ಅದಕ್ಕೆ ಉದಾಹರಣೆ National versus Sheikh Ahmadunnisa, Oriental versus Neelu ಕೇಸ್ಗಳು.
ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಈ ಥರ ಚೆಕ್ ಬೌನ್ಸ್ ಆಗಿ ಪಾಲಿಸಿ ಕ್ಯಾನ್ಸಲ್ ಆದ್ರೂ ಕೂಡ ಥರ್ಡ್ ಪಾರ್ಟಿ ಅಂತೀವಲ್ಲ, ಅಂದ್ರೆ ಆಕ್ಸಿಡೆಂಟಲ್ಲಿ ಗಾಯಗೊಂಡೋರು ಅಥವಾ ಮೃತಪಟ್ಟೋರು, ಓನರ್, ಡ್ರೈವರ್ ಅಲ್ಲದೇ ಇರೋರು, ಅವರಿಗೆ ಕಾಂಪೆನ್ಸೇಷನ್ ಕೊಡೋ ಜವಾಬ್ದಾರಿ ಕಂಪನಿ ಮೇಲೆ ಇರುತ್ತಾ?
ಇದು ಒಂದು ಕಾಲದಲ್ಲಿ ಬಹಳ ಚರ್ಚೆಯಲ್ಲಿ ಇದ್ದ ವಿಷಯ. ಆದ್ರೆ ನ್ಯೂ ಇಂಡಿಯಾ ಅಶ್ಯೂರೆನ್ಸ್ ವರ್ಸಸ್ ರೂಲಾ ಅನ್ನೋ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಕೊಟ್ಟಿದೆ.
ಏನದು?
ಚೆಕ್ ಬೌನ್ಸ್ ಆಗಿ ಪಾಲಿಸಿ ಟೆಕ್ನಿಕಲಿ ಕ್ಯಾನ್ಸಲ್ ಆಗಿದ್ರೂ ಕೂಡ, ಮೋಟಾರು ವಾಹನ ಕಾಯ್ದೆಯ ಉದ್ದೇಶವೇ ಥರ್ಡ್ ಪಾರ್ಟಿಗಳ ಹಿತರಕ್ಷಣೆ ಮಾಡೋದು ಆಗಿರೋದ್ರಿಂದ, ವಿಮಾ ಕಂಪನಿ ಮೊದಲು ಥರ್ಡ್ ಪಾರ್ಟಿಗೆ ಕಾಂಪೆನ್ಸೇಷನ್ ಕೊಟ್ಟು ಆಮೇಲೆ ಆ ದುಡ್ಡನ್ನ ವಿಮೆದಾರರಿಂದ, ಅಂದ್ರೆ ಗಾಡಿ ಓನರ್ ಹತ್ರ ವಸೂಲಿ ಮಾಡ್ಕೋಬೇಕು ಅಂತ ಹೇಳಿದೆ.
ಓ, ಪೇ ಅಂಡ್ ರಿಕವರ್ ಪ್ರಿನ್ಸಿಪಲ್ ಇಲ್ಲೂ ಅಪ್ಲೈ ಆಗತ್ತೆ.
ಹೌದು, ಥರ್ಡ್ ಪಾರ್ಟಿ ಪ್ರೊಟೆಕ್ಷನ್ಗೆ ಇದು ದೊಡ್ಡ ರಿಲೀಫ್.
ಸರಿ, ಈಗ ಗಾಡಿನ ಹೇಗೆ ಬಳಸ್ತರು ಅನ್ನೋ ವಿಷಯಕ್ಕೆ ಬರೋಣ. ಬಾಡಿಗೆ ಮತ್ತು ಪ್ರತಿಫಲಕ್ಕಾಗಿ, ಅಂದ್ರೆ ಹೈರ್ ಅಂಡ್ ರಿವಾರ್ಡ್ಗೆ ಬಳಸೋದು, ಅಥವಾ ಅನಧಿಕೃತವಾಗಿ ಬಳಸೋದು, ಅಂದ್ರೆ ಪ್ರೈವೇಟ್ ಕಾರ್ನ ಟ್ಯಾಕ್ಸಿ ಥರ ಓಡಿಸಿದ್ರೆ ಅಥವಾ ಗೂಡ್ಸ್ ಗಾಡಿಲಿ ಜನರನ್ನ ಓಡಾಡಿಸಿದ್ರೆ ಏನು?
ಪ್ರತಿ ಇನ್ಶೂರೆನ್ಸ್ ಪಾಲಿಸಿ ಕೂಡ ಆ ಗಾಡಿನ ಯಾವ ಪರ್ಪಸ್ಗೆ ಬಳಸಬಹುದು ಅಂತ ಸ್ಪೆಸಿಫೈ ಮಾಡಿರುತ್ತೆ. ಪ್ರೈವೇಟ್ ಯೂಸ್ ಅಂತ ರಿಜಿಸ್ಟರ್ ಆಗಿರೋ ಕಾರ್ನ ಸ್ವಂತಕ್ಕೆ, ಫ್ಯಾಮಿಲಿಗೆ ಅಂತ ಮಾತ್ರ ಬಳಸ್ಬೇಕು. ಅದನ್ನ ಬಾಡಿಗೆ ಓಡಿಸಿ ದುಡ್ಡು ಮಾಡೋಕ್ ಶುರು ಮಾಡಿದ್ರೆ,
ಅಂದ್ರೆ ಹೈರ್ ಆರ್ ರಿವಾರ್ಡ್ಗೆ.
ಹೌದು, ಹಾಗೆ ಮಾಡಿದ್ರೆ ಅದು ಪಾಲಿಸಿಯ ಯೂಸೇಜ್ ಕ್ಲಾಸ್ ಉಲ್ಲಂಘನೆ ಆಗುತ್ತೆ. ಅದೇ ರೀತಿ ಗೂಡ್ಸ್ ವೆಹಿಕಲ್, ಅಂದ್ರೆ ಸರಕು ಸಾಗಣೆ ವಾಹನ, ಅದರಲ್ಲಿ ಗೂಡ್ಸ್ ಮಾತ್ರ ಸಾಗಿಸೋಕೆ ಪರ್ಮಿಷನ್ ಇರುತ್ತೆ. ಅದರಲ್ಲಿ ಪ್ಯಾಸೆಂಜರ್ಸ್ನ, ಅದರಲ್ಲೂ ದುಡ್ಡು ತಗೊಂಡ್ ಕರ್ಕೊಂಡ್ ಹೋದ್ರೆ ಅದು ಕೂಡ ಸೀಟಿಂಗ್ ಕೆಪಾಸಿಟಿ ಮತ್ತೆ ಯೂಸೇಜ್ ರೂಲ್ಸ್ ವಯಲೇಷನ್ ಆಗುತ್ತೆ.
ಈ ಬಳಕೆಯ ನಿಯಮ ಉಲ್ಲಂಘನೆ ಆಯಿತು ಅಂತ ಕಂಪನಿ ಹೇಗೆ ಪ್ರೂವ್ ಮಾಡುತ್ತೆ?
ಇಲ್ಲಿ ಮುಖ್ಯವಾಗಿ ಪೊಲೀಸ್ ರೆಕಾರ್ಡ್ಸ್ನೇ ಹೆಲ್ಪಾಗುತ್ತೆ. ಎಫ್ಐಆರ್ ಅಲ್ಲಿ ಆಕ್ಸಿಡೆಂಟ್ ಹೇಗಾಯ್ತು, ಗಾಡಿಲಿ ಯಾರ್ಯಾರಿದ್ರು, ಅವರು ಪ್ಯಾಸೆಂಜರ್ಸಾ, ಲಗೇಜ್ ಜೊತೆ ಇದ್ರಾ, ಎಲ್ಲಿಗ್ ಹೋಗ್ತಿದ್ರು, ಉದಾಹರಣೆಗೆ ಮದ್ವೆ ದಿಬ್ಬಣಕ್ಕೆ ಬಾಡಿಗೆ ಹೋಗ್ತಿದ್ರು ಅಂತ ಈ ಡೀಟೇಲ್ಸ್ ಇರುತ್ತೆ. ಕೆಲವೊಮ್ಮೆ ಪ್ಯಾಸೆಂಜರ್ಸ್ ಅಥವಾ ಓನರ್ ಕೊಟ್ಟಿರೋ ಸ್ಟೇಟ್ಮೆಂಟ್ಸ್ ಕೂಡ ಇರುತ್ತೆ. ಕಂಪನಿಯ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೂಡ ಇದನ್ನ ಕನ್ಫರ್ಮ್ ಮಾಡ್ಬೋದು.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಕೋರ್ಟ್ ಕೇಸ್ಗಳು ಇವ್ಯಾ?
ತುಂಬಾ ಇವೆ. ರತ್ನ ವರ್ಸಸ್ ಕುಸುಮಲತಾ ಕೇಸಲ್ಲಿ ಪ್ರೈವೇಟ್ ಕಾರ್ನ ಟ್ಯಾಕ್ಸಿ ತರ ಬಳಸಿದ್ದಕ್ಕೆ ಪೇ ಅಂಡ್ ರಿಕವರ್ ಆರ್ಡರ್ ಆಯ್ತು. ಯುನೈಟೆಡ್ ಇಂಡಿಯಾ ವರ್ಸಸ್ ಶೆಹೇದಾ ಕೇಸಲ್ಲಿ ಗಾಡಿಗೆ ಬರೀ ಟ್ರಾನ್ಸಿಟ್ ಪಾಲಿಸಿ ಇತ್ತು, ಅಂದ್ರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಗೊಂಡ್ ಹೋಗಕ್ಕೆ ಅಷ್ಟೇ. ಅದು ಪ್ಯಾಸೆಂಜರ್ ರಿಸ್ಕ್ ಕವರ್ ಮಾಡ್ತಿರ್ಲಿಲ್ಲ. ಸೊ ಕಂಪನಿಗೆ ಹೊಣೆ ಇಲ್ಲ ಅಂದ್ರು. ಓರಿಯೆಂಟಲ್ ವರ್ಸಸ್ ಮಾಯಾ ಕೇಸಲ್ಲಿ ಗೂಡ್ಸ್ ವೆಹಿಕಲಲ್ಲಿ ಸತ್ತೋಗಿದ್ದ ಪ್ಯಾಸೆಂಜರ್ಸ್ ವಿಷಯದಲ್ಲಿ ಕಂಪನಿಗೆ ಲಯಬಿಲಿಟಿ ಇಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ರು. ಇನ್ನೊಂದು ಯುನೈಟೆಡ್ ವರ್ಸಸ್ ಸಲಾವುದ್ದೀನ್ ಕೇಸಲ್ಲಿ ಫ್ರೆಂಡ್ಶಿಪ್ಗೋಸ್ಕರ ದುಡ್ಡು ಕೊಡದೆ ಗೂಡ್ಸ್ ವೆಹಿಕಲಲ್ಲಿ ಹೋಗ್ತಿದ್ದವರಿಗೂ ಗ್ರ್ಯಾಟ್ಯೂಟಸ್ ಪ್ಯಾಸೆಂಜರ್ಗೆ ಇನ್ಶೂರೆನ್ಸ್ ಕವರೇಜ್ ಇರಲ್ಲ ಅಂತ ಹೇಳಿದ್ರು.
ಹಾಗಾದ್ರೆ ಗಾಡಿನ ಯಾವ ಕಾರಣಕ್ಕೆ ಪಾಲಿಸಿಲಿ ಹೇಳಿದ್ದಾರೋ ಅದೇ ಕಾರಣಕ್ಕೆ ಅದೇ ರೀತಿಲಿ ಬಳಸೋದು ತುಂಬಾ ಮುಖ್ಯ. ಇಲ್ಲಾಂದ್ರೆ ಇನ್ಶೂರೆನ್ಸ್ ಕ್ಲೇಮ್ ರಿಜೆಕ್ಟ್ ಆಗೋ ಚಾನ್ಸ್ ಜಾಸ್ತಿ.
ಸರಿ, ಈಗ ಇನ್ನೊಂದು ಪ್ರತಿವಾದಕ್ಕೆ ಬರೋಣ. ಪರಿಣಾಮಕಾರಿ ಚಾಲನಾ ಪರವಾನಗಿ ಇಲ್ಲದಿರುವುದು, ಅಂದ್ರೆ ನೋ ಎಫೆಕ್ಟಿವ್ ಡ್ರೈವಿಂಗ್ ಲೈಸೆನ್ಸ್. ಇದು ನಾವು ಮೊದ್ಲು ಮಾತಾಡಿದ್ವಲ್ಲ, ಲೈಸೆನ್ಸ್ ಇಲ್ಲದಿರೋದು ಅಂತ, ಅದಕ್ ಹತ್ರ ಇದೆಯಲ್ಲ, ಏನ್ ಡಿಫ್ರೆನ್ಸ್?
ಹೌದು, ಇದು ಸ್ವಲ್ಪ ಸೂಕ್ಷ್ಮವಾದ ಆದ್ರೆ ಇಂಪಾರ್ಟೆಂಟ್ ಆದ ವ್ಯತ್ಯಾಸ. ಲೈಸೆನ್ಸ್ ಇಲ್ಲದಿರುವುದು ಅಂದ್ರೆ ಡ್ರೈವರ್ ಹತ್ರ ಯಾವ ವ್ಯಾಲಿಡ್ ಲೈಸೆನ್ಸೂ ಇಲ್ಲ. ಆದ್ರೆ ಪರಿಣಾಮಕಾರಿ ಲೈಸೆನ್ಸ್ ಇಲ್ಲದಿರುವುದು ಅಂದ್ರೆ ಡ್ರೈವರ್ ಹತ್ರ ಲೈಸೆನ್ಸ್ ಇರುತ್ತೆ.
ಆದ್ರೆ ಅದೇ ಆತ ಆಕ್ಸಿಡೆಂಟ್ ಟೈಮಲ್ಲಿ ಓಡಿಸ್ತಿದ್ದ ಸ್ಪೆಸಿಫಿಕ್ ಕ್ಲಾಸ್ ಆಫ್ ವೆಹಿಕಲ್ ಇದೆಯಲ್ಲ, ಆ ವರ್ಗದ ವಾಹನಕ್ಕೆ ಆ ಲೈಸೆನ್ಸ್ ಅಪ್ಲೈ ಆಗಲ್ಲ.
ಓ, ಉದಾಹರಣೆ ಕೊಡಿ.
ಖಂಡಿತ. ಈಗ ಒಬ್ಬರ ಹತ್ರ ಲೈಟ್ ಮೋಟಾರ್ ವೆಹಿಕಲ್, LMV ಓಡ್ಸೋಕೆ ಲೈಸೆನ್ಸ್ ಇದೆ ಅಂದ್ಕೊಳ್ಳಿ. ಅಂದ್ರೆ ಕಾರು, ಜೀಪು ಈ ಥರ. ಆದ್ರೆ ಅವರು ಅದೇ ಲೈಸೆನ್ಸ್ ಇಟ್ಕೊಂಡು ಒಂದು ದೊಡ್ಡ ಲಾರಿ ಅಥವಾ ಬಸ್ ಓಡಿಸಿದ್ರೆ, ಅಂದ್ರೆ ಟ್ರಾನ್ಸ್ಪೋರ್ಟ್ ವೆಹಿಕಲ್, ಟ್ರಾನ್ಸ್, ಆಗ ಅವರ LMV licence ಆ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗೆ ಎಫೆಕ್ಟಿವ್ ಆಗಲ್ಲ.
ಹ್ಮ್ ಹ್ಮ್
ಲೈಸೆನ್ಸ್ ಇದ್ರೂ ಅದು ರಾಂಗ್ ವೆಹಿಕಲ್ಗೆ ಬಳಸಿದ ಹಾಗೆ ಆಗತ್ತೆ. ಇಲ್ಲೂ ಕೂಡ ಡ್ರೈವರ್ ಹತ್ರ ವ್ಯಾಲಿಡ್ ಲೈಸೆನ್ಸ್ ಇರ್ಬೇಕು ಅನ್ನೋ ಪಾಲಿಸಿ ಕಂಡೀಷನ್ ಬ್ರೀಚ್ ಆಗತ್ತೆ.
ಓ, ಈಗ ಕ್ಲಿಯರ್ ಆಯ್ತು. ಎಫೆಕ್ಟಿವ್ ಅನ್ನೋ ಪದ ಇಲ್ಲಿ ಕೀ. ಇದಕ್ಕೆ ಎವಿಡೆನ್ಸ್ ಕೂಡ ಲೈಸೆನ್ಸ್ ಇಲ್ಲದಿರೋದಕ್ಕೆ ಇದ್ದ ಹಾಗೆನಾ?
ಹೌದು, ಅದೇ ರೀತಿ. ಡ್ರೈವರ್ ಲೈಸೆನ್ಸ್ ಕಾಪಿ, ಅದ್ರಲ್ಲಿ ಯಾವ ಕ್ಲಾಸ್ ಆಫ್ ವೆಹಿಕಲ್ಗೆ ಆಥರೈಸೇಷನ್ ಇದೆ ಅನ್ನೋ ಡೀಟೇಲ್ಸ್, RTOದಿಂದ ವೆರಿಫಿಕೇಷನ್, ಇದೆಲ್ಲವನ್ನೂ ನೋಡ್ತಾರೆ. ಓರಿಯೆಂಟಲ್ ವರ್ಸಸ್ ವಿದ್ಯಾ ಕೇಸಲ್ಲಿ LMV licence ಇದ್ದೋರು ಒಂದು ಕಮರ್ಷಿಯಲ್ ಪ್ಯಾಸೆಂಜರ್ ವೆಹಿಕಲ್, ಉದಾಹರಣೆಗೆ ಟೆಂಪೋ ಟ್ರಾವೆಲರ್ ಓಡಿಸಿ ಆಕ್ಸಿಡೆಂಟ್ ಮಾಡಿದ್ರು. ಕೋರ್ಟ್ ಇದು ರೂಲ್ ವೈಲೇಷನ್, ಸೊ ಇನ್ಶೂರೆನ್ಸ್ ಕಂಪನಿಗೆ ಹೊಣೆ ಇಲ್ಲ ಅಂತ ಹೇಳಿತು. ಆದ್ರೆ ಕವಿತಾ ವರ್ಸಸ್ ರಾಜೇಂದ್ರ ಕೇಸಲ್ಲಿ LMV licence ಇದ್ದೋರು ಟ್ರಕ್ ಓಡಿಸಿದ್ದಕ್ಕೆ ಪೇ ಅಂಡ್ ರಿಕವರ್ ಅಪ್ಲೈ ಮಾಡಿ, ಮೊದಲು ಕಾಂಪೆನ್ಸೇಷನ್ ಕೊಟ್ಟು ಆಮೇಲೆ ಓನರ್ ಹತ್ರ ವಸೂಲಿ ಮಾಡಿ ಅಂತ ಕಂಪನಿಗೆ ಆರ್ಡರ್ ಆಯ್ತು.
ಸೊ ಇಲ್ಲೂ ಕೂಡ ಕ್ಲೇಮ್ ಪೂರ್ತಿ ರಿಜೆಕ್ಟ್ ಆಗ್ಬೋದು ಅಥವಾ ಪೇ ಅಂಡ್ ರಿಕವರ್ ಬರ್ಬೋದು. ಅದು ಕೇಸ್ನ ಫ್ಯಾಕ್ಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸರಿ, ನಾವು ಆಲ್ಮೋಸ್ಟ್ ಎಲ್ಲ ಮೇಜರ್ ಡಿಫೆನ್ಸ್ಗಳನ್ನ ಕವರ್ ಮಾಡಿದೀವಿ. ಟೈಮ್ ಇದ್ರೆ ಇನ್ನೂ ಒಂದೆರಡು ಪ್ರತಿವಾದಗಳನ್ನ ಬ್ರೀಫಾಗಿ ಹೇಳ್ತೀರಾ? ಉದಾಹರಣೆಗೆ ಕಾಂಟ್ರಿಬ್ಯೂಟರಿ ನೆಗ್ಲಿಜೆನ್ಸ್ ಮತ್ತು ಹಜಾರ್ಡಸ್ ಗೂಡ್ಸ್ ಎಂಡೋರ್ಸ್ಮೆಂಟ್ ಬಗ್ಗೆ.
ಖಂಡಿತ, ಶಾರ್ಟ್ ಅದ್ ಹೇಳ್ತೀನಿ. ಕಾಂಟ್ರಿಬ್ಯೂಟರಿ ನೆಗ್ಲಿಜೆನ್ಸ್ ಅಂದ್ರೆ ಸಹಾಯಕ ನಿರ್ಲಕ್ಷ್ಯ. ಅಂದ್ರೆ ಆಕ್ಸಿಡೆಂಟ್ ಆಗೋಕೆ ಬರೀ ಡ್ರೈವರ್ ತಪ್ಪು ಮಾತ್ರ ಅಲ್ಲ, ಗಾಯಗೊಂಡಿರೋ ಅಥವಾ ಸತ್ತೋಗಿರೋ ವ್ಯಕ್ತಿ ಇದಾರಲ್ಲ, ಅವರ ನೆಗ್ಲಿಜೆನ್ಸ್ ಕೂಡ ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ ಕಂಪನಿ ವಾದಿಸೋದು.
ಉದಾಹರಣೆಗೆ?
ಉದಾಹರಣೆಗೆ ಟೂ ವೀಲರ್ ಓಡಿಸ್ತಿದ್ದವರು ಹೆಲ್ಮೆಟ್ ಹಾಕದೆ ಇರೋದು, ಅಥವಾ ರೋಡ್ ಕ್ರಾಸ್ ಮಾಡೋ ಪಾದಚಾರಿ ಮೊಬೈಲ್ ನೋಡ್ಕೊಂಡು ಅಜಾಗರೂಕತೆಯಿಂದ ನಡ್ಕೊಂಡು ಹೋಗಿರೋದು.
ಇದನ್ನ police spot sketch, witness statements ಇಂದ ಪ್ರೂವ್ ಮಾಡಿದ್ರೆ ಕೋರ್ಟ್ ಆ ಕ್ಲೇಮ್ ಮಾಡಿರೋರ ನೆಗ್ಲಿಜೆನ್ಸ್ ಎಷ್ಟು ಪರ್ಸೆಂಟ್, 10%, 25% ಅಂತ ಡಿಸೈಡ್ ಮಾಡಿ ಅಷ್ಟು ಅಮೌಂಟ್ನ ಕಾಂಪನ್ಸೇಷನ್ನಲ್ಲಿ ಕಟ್ ಮಾಡಬಹುದು.
ಓಕೆ. Or hazardous endorsement?
ಕೆಲವು ವಸ್ತುಗಳು, ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಕೆಮಿಕಲ್ಸ್ ಇವನ್ನೆಲ್ಲ ಹಜಾರ್ಡಸ್ ಅಂದ್ರೆ ಅಪಾಯಕಾರಿ ಅಂತ ಕ್ಲಾಸಿಫೈ ಮಾಡಿರ್ತಾರೆ. ಇಂಥ ವಸ್ತುಗಳನ್ನ ಸಾಗಿಸೋ ಟ್ಯಾಂಕರ್ ಅಥವಾ ಗಾಡಿಗಳನ್ನ ಓಡ್ಸೋಕೆ ಡ್ರೈವರ್ ಹತ್ರ ಬರೀ ನಾರ್ಮಲ್ ಲೈಸೆನ್ಸ್ ಇದ್ರೆ ಸಾಲ್ದು.
ಹ್ಮ್ ಹ್ಮ್
ಅವರ ಲೈಸೆನ್ಸ್ ಮೇಲೆ ಹಜಾರ್ಡಸ್ ಗೂಡ್ಸ್ ಸಾಗಿಸೋಕೆ ಎಂಡಾರ್ಸ್ಮೆಂಟ್ ಅಂದ್ರೆ ಒಂದು ಸ್ಪೆಷಲ್ ಪರ್ಮಿಷನ್ ಇರ್ಬೇಕು. ಒಂದು ವೇಳೆ ಆಕ್ಸಿಡೆಂಟ್ ಆದ ಗಾಡಿ ಅಂಥ ವಸ್ತು ಸಾಗಿಸ್ತಾ ಇದ್ದು ಡ್ರೈವರ್ ಹತ್ರ ಈ ಸ್ಪೆಷಲ್ ಎಂಡಾರ್ಸ್ಮೆಂಟ್ ಇರ್ಲಿಲ್ಲ ಅಂದ್ರೆ ಅದು ಕೂಡ ಪಾಲಿಸಿ ಕಂಡೀಷನ್ ವೈಲೇಷನ್ ಆಗುತ್ತೆ. ಇದನ್ನ ಲೈಸೆನ್ಸ್ ವೆರಿಫಿಕೇಷನ್ನಿಂದ ಕನ್ಫರ್ಮ್ ಮಾಡ್ಕೋತಾರೆ. ತುಂಬಾ ಧನ್ಯವಾದಗಳು. ಇವತ್ತಿನ ಈ ವಿವರವಾದ ಚರ್ಚೆಯಿಂದ ಒಂದು ವಿಷಯವಂತೂ ಸ್ಪಷ್ಟ ಆಯ್ತು. ಈ ಮೋಟಾರ್ ಇನ್ಶೂರೆನ್ಸ್ ಕ್ಲೇಮ್ ಪ್ರೋಸೆಸ್ ನಾವು ಅಂದ್ಕೊಂಡಷ್ಟು ಸಿಂಪಲ್ ಇಲ್ಲ. ಸುಮ್ನೆ ಒಂದು ಪಾಲಿಸಿ ಪೇಪರ್ ಇದೆ ಅಂದ ಮಾತ್ರಕ್ಕೆ ಕಾಂಪನ್ಸೇಷನ್ ಸಿಕ್ಕೇ ಸಿಗುತ್ತೆ ಅಂತೇನಿಲ್ಲ. ಆಕ್ಸಿಡೆಂಟ್ ಆದಾಗ ಆ ಪಾಲಿಸಿಯ ಎಲ್ಲಾ ರೂಲ್ಸ್, ಕಂಡೀಷನ್ಸ್ ಫಾಲೋ ಆಗಿದೆಯಾ ಇಲ್ವಾ ಅನ್ನೋದು ಅಷ್ಟೇ ಮುಖ್ಯ.
ಹೌದು. ವಿಮಾ ಕಂಪನಿಗಳು ಪ್ರತಿಯೊಂದು ಪಾಯಿಂಟು ನೋಡಿ ತಮ್ಮ ವಾದಗಳನ್ನ ಸ್ಪೆಸಿಫಿಕ್ ಎವಿಡೆನ್ಸ್ ಮತ್ತು ಲೀಗಲ್ ಪಾಯಿಂಟ್ಸ್ ಮೇಲೇನೆ ಕಟ್ಟುತ್ತಾರೆ.
ಹೌದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ, ಸಾಮಾನ್ಯವಾಗಿ ಬರ್ಡನ್ ಆಫ್ ಪ್ರೂಫ್ ಅಂತೀವಲ್ಲ, ಅಂದ್ರೆ ಪಾಲಿಸಿ ರೂಲ್ಸ್ ಬ್ರೇಕ್ ಆಗಿದೆ ಅಂತ ಪ್ರೂವ್ ಮಾಡೋ ಹೊಣೆ ಇನ್ಶೂರೆನ್ಸ್ ಕಂಪನಿ ಮೇಲೆ ಇರುತ್ತೆ. ಆದ್ರೆ ಕೆಲವು ಸಲ, ಉದಾಹರಣೆಗೆ ತಮ್ಮತ್ರ ವ್ಯಾಲಿಡ್ ಇನ್ಶೂರೆನ್ಸ್ ಇತ್ತು ಅಥವಾ ವ್ಯಾಲಿಡ್ ಲೈಸೆನ್ಸ್ ಇತ್ತು ಅಂತ ತೋರ್ಸೋ ಜವಾಬ್ದಾರಿ ಕ್ಲೇಮ್ ಮಾಡೋರ್ ಮೇಲೂ ಬೀಳಬಹುದು. ಅದಕ್ಕೆ ಆಕ್ಸಿಡೆಂಟ್ಗೆ ಸಂಬಂಧಪಟ್ಟ ಎಲ್ಲಾ documents, policy, RC, licence, FIR, medical bills ಎಲ್ಲವನ್ನೂ ಜೋಪಾನವಾಗಿ ಇಟ್ಕೊಳ್ಳೋದು ಮತ್ತೆ ಇನ್ಶೂರೆನ್ಸ್ ಪ್ರಾಸೆಸ್ಸಲ್ಲಿ ಪ್ರಾಮಾಣಿಕವಾಗಿ ಕೋಆಪರೇಟ್ ಮಾಡೋದು ತುಂಬಾನೇ ಮುಖ್ಯ.
ಖಂಡಿತ. ಕೊನೆಯದಾಗಿ ನಮ್ಮ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಜೊತೆ ಈ ಚರ್ಚೆನೆ ಮುಗಿಸೋಣ. ಏನಂದ್ರೆ, ನಾವು ಪಾಲಿಸಿ ತಗೊಂಡ ಮೇಲೆ ಕೂಡ ನಮ್ಮ ಕಂಟ್ರೋಲ್ ಇಲ್ದ ಕಾರಣಕ್ಕೆ ಚೆಕ್ ಬೌನ್ಸ್ ಆಗೋದು ಅಥವಾ ನಮಗೆ ಗೊತ್ತಿಲ್ಲದ ಕಾರಣಕ್ಕೆ ಡ್ರೈವರ್ಗೆ ಬೇರೆ ಗಾಡಿ ಓಡ್ಸೋಕ್ಕೆ ಲೈಸೆನ್ಸ್ ಎಫೆಕ್ಟಿವ್ ಇಲ್ದಿರೋದು, ಆ ಪಾಲಿಸಿ ಕವರೇಜ್ ಹೋಗ್ಬೋದು ಅನ್ನೋದಾದ್ರೆ, ಒಬ್ಬ ಗಾಡಿ ಓನರ್ ಆಗಿ ಬರೀ ಪಾಲಿಸಿ ಇದೆ ಅಂತ ನೋಡಿದ್ರೆ ಸಾಕಾ, ಅಥವಾ ಅದು ಕಂಟಿನ್ಯೂಸ್ ಆಗಿ ವ್ಯಾಲಿಡ್ ಇದೆಯಾ, ಪ್ರೀಮಿಯಂ ಎಲ್ಲ ಸರಿಯಾಗಿ ಕಟ್ಟಿದೀವಾ, ಮತ್ತೆ ತನ್ನ ಗಾಡಿ ಓಡಿಸೋ ಪ್ರತಿ ಡ್ರೈವರ್ಗೂ ಆ ಗಾಡಿಗೆ ಆ ಟೈಮಲ್ಲಿ ಸರಿಯಾದ ಲೈಸೆನ್ಸ್ ಇದೆಯಾ ಅಂತ ರೆಗ್ಯುಲರ್ ಆಗಿ ಚೆಕ್ ಮಾಡೋ ಒಂದು ನೈತಿಕ ಮತ್ತು ಕಾನೂನು ಜವಾಬ್ದಾರಿ ಎಷ್ಟರ ಮಟ್ಟಿಗೆ ಇರುತ್ತೆ? ಇದ್ರ ಬಗ್ಗೆ ಯೋಚನೆ ಮಾಡಿ.